ಹಾಯ್, ಹಲೋ, ನಮಸ್ಕಾರ. As usual, this is yours Karthik. ಸ್ನೇಹಿತರೆ, ಸ್ವಲ್ಪ ದಿನದ ಹಿಂದೆ ನೀವೆಲ್ಲ ನೋಡಿರ್ಬೋದು, ಬಟ್ ನಾನೀಗ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನಮ್ಮ CM ಸಿದ್ದರಾಮಯ್ಯನವರು ವಿಜಯಪುರಕ್ಕೆ ಹೋಗಿದ್ದಾಗ ನಮ್ಮ ಅಲ್ಲಿ DC ಅವ್ರಿಗೆ ದುರಾಂಕಾರದಲ್ಲಿ ಮಾತಾಡ್ತಾರೋ ಅಥವಾ ಅಸಡ್ಡೆಯಾಗಿ ಮಾತಾಡ್ತಾರೋ ನನಗಂತೂ ಗೊತ್ತಿಲ್ಲ. ಏಯ್, ನೀವು ಯಾಕ್ರಿ ಇಲ್ಲಿದ್ದೀರಾ, ಹಿಂದೆ ಹೋಗ್ರಿ ಅಂತ ಹೇಳ್ತಾರೆ. ಅದೇ ಜಾಗದಲ್ಲಿ ಯಾರು ಒಬ್ಬ ಸ್ಟ್ರಿಕ್ಟಾಗಿ ನಮ್ಮ ಹರ್ಷಗುಪ್ತ ಅಂತವರು ಇದ್ದಿದ್ರೆ ಅದ್ರ ಕತೆ ಬೇರೆ ಇರೋದು. ಇದೇ ಸಿದ್ದರಾಮಯ್ಯನವ್ರಿಗೆ ಎಲ್ಲಿ ಮಂಗಳೂರಲ್ಲೋ ದಾವಣಗೆರೆಯಲ್ಲೋ ಡಾಕ್ಟರ್ ಅರುಣ್ ಕುಮಾರ್ IPS ಅವರು ಮೀಟಿಂಗ್ ಮುಗೀತು ಅಂದ್ಬಿಟ್ಟು ಎದ್ದು ಹೋಗ್ಬೇಕಾರೆ, ನನಗಿಂತ ಮುಂಚೆ ಯಾಕಯ್ಯ ಎದ್ದೆ ಹಂಗೆ ಹಿಂಗೆ ಅಂತ ಅಂದರೆ ಏನಂತ ಉತ್ತರ ಕೊಟ್ಟರು ಅಂತ ಗೊತ್ತು ಸಿದ್ದರಾಮಯ್ಯನವರೇ. ಇಂಥ ಒಂದು ದುರಾಂಕಾರದ ಪರಮಾವಧಿಗಳನ್ನ ದಯವಿಟ್ಟು ಬಿಟ್ಬಿಡಿ. ಯಾವ ರಾಜ ಏನು ಮಾಡಿದ್ದ, ನನ್ನನ್ನು ಬೆಳೆಸಿದ ಗೌಡ ಅಲ್ಲ, ನನ್ನನ್ನು ಬೆಳೆಸಿದ ಇನ್ಯಾರೋ, ಅದಾದ ಮೇಲೆ ರಾಜ ಏನು ಅವ್ರ ಮನೆಯಿಂದ ತಂದು ದೇಶಕ್ಕೆ ಇದು ಮಾಡಿದ್ನ. ಸೊ ಈ ಥರ ಎಲ್ಲ ಹೇಳ್ಕೊಂಡು ನೀವು ದುರಾಂಕಾರದಲ್ಲಿ ಮೆರಿತಾ ಇದ್ರೆ ನಿಮ್ಮನ್ನ ದುರಾಂಕಾರಿ ರಾಮಯ್ಯ ಅಂತಲೂ ಕರೀತಾರೆ. ಸೊ ಇವಾಗ ಎಲ್ಲೋಗಿದ್ದಾರೆ ಬುದ್ಧಿಜೀವಿಗಳು ಈ ರೀತಿ ಮಾತಾಡೋರು? ಸೊ ಇನ್ನೊಂದು, ನಮ್ಮ ಪ್ರೆಸಿಡೆಂಟ್ಗೆ ಅವಳು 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 ಅಂತ ಬೈತೀರಾ, ಇನ್ಯಾರಿಗೋ ದುರಾಂಕಾರದಲ್ಲಿ ಬೈತೀರಾ, ಆ ಮೀಡಿಯಾದವ್ರಿಗೆ ಹೇಳ್ತೀರಾ ಏಯ್ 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 ಅಂತ ಹೇಳ್ತೀರಾ. ಸೊ ಇವನ್ನೆಲ್ಲ ಬಿಟ್ಬಿಟ್ಟು ದಯವಿಟ್ಟು ಅಲ್ಲಿ ಎಡವಟ್ ರಾಹುಲ್ ಗಾಂಧಿ, ಇಲ್ಲಿ ದುರಾಂಕಾರಿ ಸಿದ್ದರಾಮಯ್ಯನವರು, ದಯವಿಟ್ಟು ಸ್ವಲ್ಪ ತಗ್ಗಿ ಬಗ್ಗಿ ನಡೀರಿ. ಇಲ್ಲ ಅಂದರೆ ನಾವು ಚಾಮುಂಡೇಶ್ವರಿಲಿ ನಿಮಗೆ 40,000 ಮತಗಳಿಂದ ಗೌರವಾನ್ವಿತವಾಗಿ ಬೀಳ್ಕೊಡುಗೆ ಕೊಟ್ಟಿದ್ದೀವಿ, ಇಡೀ ರಾಜ್ಯದಲ್ಲಿ ಬೀಳ್ಕೊಡುಗೆ ಕೊಡ್ತೀವಿ. ಏನೋ ನಿಮ್ಮ ಅದೃಷ್ಟ ಚೆನ್ನಾಗಿತ್ತು, ಒಕ್ಕಲಿಗರು ಲಿಂಗಾಯತರಿಂದ ಏನೋ ಸ್ವಲ್ಪ ಅಧಿಕಾರದಲ್ಲಿದ್ದೀರಾ. ನೀವು ಒಂದು ಪಕ್ಷ ಕಟ್ಬಿಟ್ಟು ಒಂದು 10 ಸೀಟು ತೆಗೀರ್ರಿ ಸಿದ್ದರಾಮಯ್ಯನವರೇ, ನಿಮ್ಗಿದೇನ್ರಿ ತಾಕತ್ತು? ಎಲ್ಲೋ ಹೋಗ್ಬಿಟ್ಟು ಅದೆಲ್ಲ ಏನೇ ಇರಲಿ ಆಯಿತು, ನಿಮಗೀಗ ಜನಾದೇಶ ಕೊಟ್ಟಿದ್ದಾರೆ, ದಯವಿಟ್ಟು ಗೌರವಾನ್ವಿತವಾಗಿ ನೀವು ನಡೆದುಕೊಳ್ಳಿ. ಇಲ್ಲ ಅಂದರೆ ಜನ ನಿಮಗೆ ಅಗೌರವ ತೋರಿಸಿ, ನಾವು ಚಾಮುಂಡೇಶ್ವರಿಲಿ ನಿಮಗೆ 40,000 ಮತಗಳಿಂದ ಬೀಳ್ಕೊಡುಗೆ ಕೊಟ್ಟಿದ್ದೀವಲ್ಲ, ಆ ರೀತಿ ಇಡೀ ರಾಜ್ಯದಾದ್ಯಂತ ನಿಮಗೆ ಬೀಳ್ಕೊಡುಗೆಗಳನ್ನ ಕೊಡ್ತಾರೆ. ಇದು ಎಚ್ಚರಿಕೆ ಅಂತನಾರು ತಗೊಳ್ಳಿ ಅಥವಾ ನಮ್ಮ ಕಳಕಳಿ ಅಂತನಾರು ತಗೊಳ್ಳಿ. ಸೊ ಈ ರೀತಿ ದುರ್ವರ್ತನೆಗೆ ನಿಮ್ಮ ಹಿಂಬಾಲಕರು, ನಿಮ್ಮ ಮತ್ತು ಬುದ್ಧಿಜೀವಿಗಳು, ನಿಮ್ಮ ಮತ್ತು ಸೊ ಏನು ಹೇಳ್ತಾರೆ, ನಿಮ್ಮ ಏನಂತಾರೆ, ನಿಮ್ಮ ಹಿತವನ್ನು ಬಯಸೋರು ಇವಾಗೇನು ಯಾಕೆ ಮಾತಾಡ್ತಾ ಇಲ್ಲ? ನಿಮ್ಮ ಒಂದು ಸಮಾಜದ ಸ್ವಾಮೀಜಿಗಳು ಯಾಕೆ ಮಾತಾಡ್ತಾ ಇಲ್ಲ ಇಂಥ ವರ್ತನೆಗಳಿಗೆ? ಸೊ ಸಿದ್ದರಾಮಯ್ಯನವರೇ, ನಾವು ಹೇಳೋದು ಇಷ್ಟೇ, ದಯವಿಟ್ಟು ಇನ್ನು ಮುಂದೆನಾರು ಈ ಥರ ವರ್ತನೆಗಳನ್ನ ಪುನರಾವರ್ತನೆ ಆಗದೆ ಇರೋಂಗೆ ನೋಡ್ಕೊಳ್ಳಿ. ಸೊ ಇದೇ ಇವತ್ತಿನ ವಿಶೇಷ. ನಮಸ್ಕಾರ ಸ್ನೇಹಿತರೆ.